ಆರಾಮದಿಯವ ನೀಲ? ಹ್ಞೂನಕ್ಕ ಆರಾಮದೇನು ನೋಡು. ನಿನ್ ಚಿಗವನ್ ಕೇಳಿದ್ನೆ, ಊರಿಗೆ ಹೋಗವ ಅಂತಂತಂದ್ಲೆ. ಹಾಗಾಗಿ ಮತ್ತೇನು ಬೆಟ್ಟಕ್ಕ ಇಲ್ಲ ಬಿಡ ಅಂತ ಮಾಡಿದ್ನಿವ, ಬೇಷ್ ಆತು ಬಿಡ. ನೀ ಆರಾಮದಿ ಅಕ್ಕ? ಹ್ಞೂನ್ವ ನೀಲ, ನಾನು ಆರಾಮದೇನು ನೋಡು. ಇದು ಒಂದು 15 ದಿನ ನಾನು ತವ್ರ ಮನೆಗೆ ಹೋಗಿದ್ದೆ. ಈ ಹುಡುಗರ್ದು ಮತ್ತಿನ್ನ ಅವನ್ನ ಅಲ್ಲೇ ಬಿಟ್ಟ ಬಂದೇನಿ, ಸುಟ್ಟಿ ಇದಾವಲ್ಲ ಸಾಲಿಗೆ, ಅಲ್ಲೇ ಬಿಟ್ಟು ಬಂದೆ ಅವನಂತಕ್ಕ. ಮತ್ತೆ ಇಲ್ಲಿ ಮನ್ಯಾಗೂ ನಡೆಯಂಗಿಲ್ಲ, ಅತ್ತಿಗೂ ನಿಗುದಿಲ್ಲ ನೋಡಿ ಮಾಡಕ್ಕೆ ಕೆಲಸ. 15 ದಿನ ಹೋಗಿದ್ನಿವ. ಮತ್ತು ಇವ್ರು ಬಾ ಬಾಣಕತ್ರೆ ಮತ್ತು ಬಂದು ನೋಡುವ. ನಿನ್ನೆ ಬಂದು ನಮ್ಮಪ್ಪ ಬಿಟ್ಟು ಹೋದ್ರು ನೋಡು ಬಂದು. ಬೇಷ್ ಆತ್ ಬಿಡಕ್ಕ ಹೋಗಿ ಬಂದಿದ್ದ. ಅಲ್ಲೇ ಆರಾಮದಾರಕ್ಕ ಊರಾಗ? ಹ್ಞೂ ಆರಾಮದಾರ ನೋಡು. ನಿಮ್ಮ ಊರಾಗ ಆರಾಮದಾರ ಎಲ್ಲರೂ? ಹ್ಞೂನಕ್ಕ ಆರಾಮದಾರ ನೋಡಕ್ಕ. ಚಾ ಆತಾಕ? ಚಾ ಏನಿಲ್ಲ ಬಿಡವ, ಇನ್ ಮ್ಯಾಲೆ ನೋಡು. ಹೊಲಕ್ಕೆ ಹೋಗೋದ ಹೋದಾರ ಬರ್ಬೇಕು. ಅವ್ರು ಬಂದ ಮ್ಯಾಗ ಹೊಳ ಮಳ ಒಮ್ಮೆ ಅವರಿಗೆ ನಮಗೆ ಮಾಡ್ಕೋದಿಲ್ಲ, ಒಮ್ಮೆ ಇಟ್ಬಿಡ್ತೇನೆ ಚಾ ಕಷ್ಟ್ರಿಗೂ. ಹ್ಞೂ ಅಷ್ಟೇ ಬಿಡುವ, ನಾವು ಅಲ್ಲೇ ಆದ್ರೂ ಹಂಗೆ ಮಾಡ್ತೀವಿ. ಎಲ್ಲರೂ ಬಂದ ಮ್ಯಾಗ ಒಮ್ಮೆ ಚಾ ಮಾಡ್ಕೊಂಡು ಅಷ್ಟು ಒಮ್ಮೆ ಕುಡಿತೀವಿ. ಹೊಳ ಮಳ ನಾವು ಮಾಡ್ಕೋದಿಲ್ಲ. ನಾವು ಮತ್ತೆ ಹೊಲಕ್ಕೆ ಹೋಗಿದ್ವಿ ಅಂದ್ರೆ ಬಂದ ಮೇಲೆ ಮತ್ತು ನಾವೇನಾರ ಮನೆ ಆಗಿದ್ದೆ ಅಂದ್ರೆ ಗಂಡು ಮಕ್ಳು ಬಂದ ಮ್ಯಾಗ ಅಷ್ಟು ಚಾ ಕುಡಿತೀವಿ. ಆ ದಿನ ಆಗಿತ್ವ ಯಾವ ಬಟ್ಟೆ ಆಗಿದ್ದಿಲ್ಲ. ಹ್ಞೂನಕ್ಕ, ನಾನು ಈಗ ಎಲ್ಲಿ ಸಣ್ಣದ್ರ ಬಂದಿದ್ದೇ ಇಲ್ಲ. ಅಜ್ಜ ಅಮ್ಮ ಜೀವನ ನಡ್ಸಕತ್ತತಿ ಕರ್ಕೊಂಬ ಅಂತಂದ್ರಂತ ಅವಾಗ ಅಲ್ಲೇ ಇವ್ರ ಪೈಕಿ ಎಲ್ಲ ಲಗ್ನ ಇತ್ತಲ್ಲಕ್ಕ ನಮ್ಮ ಊರಾಗ, ಊರಂತೆಕ ಇತ್ತ. ಹಾಗಾಗಿ ಇದ್ದ ಒಂದೆರಡು ದಿನ ಇದ್ದ ಅವ್ವ ಮತ್ತಿತ್ತ ಕರ್ಕೊಂಬಂದ್ ನೋಡಕ್ಕ. ಬೇಷ್ ಆತ್ ಬಿಡುವ ಬಂದಿದ್ದು. ಭಾಳ ದಿನ ಆಗಿತ್ವ ನೀಲ ಬಟ್ಟೆ ಆಗಿದ್ದಿಲ್ಲ. ಬಾ ನಾಳೆ ಅಷ್ಟೇ ಇಲ್ಲಿ ನಮ್ಮನೆ ಮಾಡಿ ಅಂತ. ಇಲ್ಲ ಅಕ್ಕ ಮತ್ತೆ ಬರ್ತೇನಿ. ಏ ನಾನು ಮನೆಗೆ ಬಂದು ಕರಿತೀನಿ ತಗೋ, ನಾನು ಅನ್ಕೊಂಡಿದ್ದೆ ಮನೆಗೆ ಹೋಗಿ ಕರೆದ್ರತಂತೇಳಿ, ಮತ್ತೆ ಇಲ್ಲೇ ಸಿಕ್ಕೆಲ್ಲ ಹೇಳ್ತೀನಿ. ಮನೆಗೆ ಬರ್ತೇನೆ ನಾಳೆ ಬಂದು ಹೇಳೋಕಿನಿ. ಇಲ್ಲೇ ಬಾರ್ವಾ ನಾಷ್ಟಕ್ಕೆ ನಾಳೆ. ಹ್ಞೂ ಅಕ್ಕ ಬರ್ತೇನೆ ತಗೋಕ್ಕ. ಬಾರ ಒಳಗೆ ಬಂತಡಿ ಅಕ್ಕ. ಇದನ್ನ ಚಾದ ಕುಡಿದು ಬರ್ತೇನೆ. ಈಗ ಅಪ್ಪಾರ ಹೊಲ್ದಾಗಿಂದ ಬರೋ ಹೊತ್ತಾಗೈತಿ, ಅವ್ರು ಬಂದ್ರಂದ್ರೆ ಆಮೇಲೆ ಬಂದು ಬೆಟ್ಟಕಿನ ಮತ್ತೆ. ಹ್ಞೂ ಬಾ ಮತ್ತೆ. ಹ್ಞೂ ಬರ್ತೇನಕ್ಕ. ಬಾ ಅಂದ್ರು ಬರುವಲ್ಲಿ ಹಿಂದಗಡೆ ಯಾರ ಬಾ ಮತ್ತೆ. ಹ್ಞೂ ಅಕ್ಕ, ನಾ ಮುಂಚೆ ಬಗಲ್ದ ಕುಂತಿದ್ರೆ ನೀ ಬೆಟ್ಟ ಹಾಕಿದ್ದಿಲ್ಲ ನೋಡಿಲ್ಲ. ಹಂಗೆ ಇದು ಗಾಳಿ ಬಿಸಾಕತ್ತಿತ್ತಲ್ಲ ಹಿತ್ತಲ್ದಾಗ, ಇಲ್ಲೇ ಬಂದು ಕುಂತನೆ ಬೆಟ್ಟ ಅದಿ. ಬರ್ತೇನೆ ತೋಕ, ಈಗ ಅಪ್ಪಾರ ಬಂದ್ಮೇಲೆ ಬರ್ತೇನೆ ತೋ. ಹ್ಞೂ ಆತ ಬಾ. ಬಂದು ಬಂದಿರಿ, ಇಲ್ಲೇ ಅದಾನೆ ಅತ್ತಿಯಾರ ಬಂದೆ. ಚಾ ಕಿಡ್ತೇನೆ ಮತ್ತೆ ಅಪ್ಪಾರ ಹೊಲ್ದಾಗಿಂದ ಬರೋ ಹೊತ್ತಾತು. ಆಕೆ ಕಸ ಹೊಡಾತ ಏನು ಮಾಡತ್ತಾರಮ್ಮ ಹೋಕಿನ ಒಳಗೆ. ಗಾಳ ಇಲ್ಲ ನೋಡು, ಶೆಕಿ ಹಚ್ಚಿ ಹೊಡಿತೈತಿ.
ರಮ್ಯಾ,
ಯಪ್ಪ ಬಂದೆ, ಕಸ ಹೊಡೆದಿದ್ದೆ, ಕೈ ತಕೊಳಕತ್ತೇನೆ. ಬಂದೆ ಬಂದೆ. ಏನಪ್ಪಾಜಿ?
ಇದನ್ನ ತಗೋವಾ.
ಏನಪ್ಪಾಜಿ ಅದು?
ಏ ಬರೋ ಮುಂದೆ ಅಲ್ಲಿ ಪಾನಿಪುರಿ ಅದು ಅಂಗಡಿ ತೆಗ್ದಿತ್ವ ಮೊನ್ನೆ ಕೇಳಿದ್ದೆಲ್ಲ ನೀನು ಹೆಂಗೂ ಮತ್ತು ನೀಲವನು ಜೀವದ ಇಬ್ರಿಗೂ ಪಾನಿಪುರಿ ಇದನ್ನ ಸೇವ್ ಪುರಿ ಅಂತ ನೋಡುವ, ಯಾವ ಚಲೋ ಇರ್ತ ನೋಡ್ಕೊಡ ಅಂತಂದೆ. ಸೇವ್ ಪುರಿನೂ ಚಲೋ ಅದಾವ ನೋಡು ಅಂತಂದ. ಹಂಗಾಗಿ ಪಾನಿಪುರಿ ಸೇವ್ ಪುರಿ ತಂದೆ ನೋಡುವ, ತಿನ್ರಿ.
ಐ ಪಾನಿಪುರಿ ಸೇವಪುರಿ ತಂದೆ ಅಪ್ಪಾಜಿ? ಯಪ್ಪ ಮೊನ್ನೆ ಇದ್ದ ತಿನ್ಬೇಕು ಅಂತ ಅನ್ಸಾಕತ್ತೈತೆ ಅಪ್ಪಾಜಿ, ತಂದು ಚಲೋ ಮಾಡಿದ್ರು ನೋಡು.
ತಗೋರ್ವ, ತಿನ್ನು ಹೋಗ್ರಿ. ಮತ್ತು ಭಾಳ ಆದ್ರೂ ಬೇಷ್ ಅನ್ಸೋದಿಲ್ಲ ಅದು. ನಿಮ್ಗೆ ಅಷ್ಟ ತಂದೇನವ, ಅಮ್ಮನೂ ತಿನ್ನೋದಿಲ್ಲ ಮತ್ತು ಇದು ಮತ್ತು ನಿಮ್ಮ ಅಜ್ಜನೂ ತಿನ್ನಂಗಿಲ್ಲ ಮತ್ತು ನಿಮ್ಮವನು ತಿನ್ನೋದಿಲ್ಲ. ಅವ್ರಿಗೆ ರೂಢಿನೇ ಒಲ್ಲೆ ಅಂತಾರೆ ಅವ್ರು. ಹಾಗಾಗಿ ಸೇವ್ ಪುರಿ ಪಾನಿಪುರಿ ನಿಮ್ಗೆ ಅಟ್ಟ ಕಟ್ಟಿಸ್ಕೊಂಬಂದೆ ನೋಡಪ್ಪ.
ಹೌದಪ್ಪ, ತಿನ್ನೋದಿಲ್ಲ ಅವ್ರ ಅಜ್ಜ ಅಮ್ಮನೂ ತಿನ್ನೋದಿಲ್ಲ, ಅವನು ಒಲ್ಲೆ ಅಂತಾಳ. ಬಾ ಅಪ್ಪಾಜಿ, ನೀ ತಿನ್ ಬಾ, ಒಂದೆರಡು ತಿಂದು ಹೋಗಿ ಅಂತ ಬಾ.
ಏ ಒಲ್ವ ನಾನು, ನನಗೆ ಅಂಕರ ಒಲ್ವ ನಾನು. ಇದು ಒಂದು ಸ್ವಲ್ಪ ಚಹಾ ಮಾಡಿಕೊಡು ನಂಗೆ ಮೊದ್ಲು. ನೀವು ಚಹಾ ಕುಡಿದ್ರಿನ?
ಇನ್ನೂ ಇಲ್ಲ ಅಪ್ಪಾಜಿ, ಕುಡ್ದಿಲ್ಲ. ನೀವ ಹೊಲ್ದಾಗಿಂದ ಬರುತ್ತಾನ ಅಂತಂದು ನಿಂತಿದ್ವಿ, ಚಾ ಕೊಡ್ಲೆ. ಅಜ್ಜ ಅಮ್ಮ ಕುಡ್ದಾರ ಅವ್ರು, ಕುಡಿದು ಕಟ್ಟಿ ಕುಂತಿದ್ರು. ಬೆಟ್ಟೆ ಆದ್ರೇನ?
ಹ್ಞೂ, ಕುಂತಿದ್ರಾಳ ಹೊರ ಕಟ್ಟಿ ಮ್ಯಾಗ, ಬೆಟ್ಟೆಗೆ ಬಂದೆ. ಒಂದು ಚಹಾ ಕೊಡುವ ನನಗೆ.
ಸೈಕಲ್ ಮರಿ ತಗೊಂಬರ್ರಿ ಅಪ್ಪ, ಇದು ಮಾಡ್ತೇನೆ, ಚಾ ಮಾಡೈತೆ ಸೋಸ್ಕೊಂಬರ್ತೇನೆ.
ಹ್ಞೂ ಆತ.
ಪಾನಿಪುರಿ ಶೇವ್ ಪುರಿ, ಪಾನಿಪುರಿ ಶೇವ್ ಪುರಿ. ಯಾರಿಗೆಲ್ಲ ಪಾನಿಪುರಿ ಮತ್ತು ಶೇವ್ ಪುರಿ ಇಷ್ಟ ಅಂತಂದು ಕಾಮೆಂಟ್ ಬಾಕ್ಸ್ನಾಗ ತಿಳಿಸೋದು ಮರಿಬೇಡ್ರಿ. ಅಪ್ಪಾಜಿ ನೀರು ಕುಡಿ, ಚಾ ತೊಗೊಂಬರ್ತೇನೆ.
ಕೊಡುವ, ಇಲ್ಲಿ ನೀರಕ್ಕೆ ಜಗ್ಗಾಗೈತಿ.
ಅಪ್ಪಾಜಿ ತಗೋರಿ ಚಾನ.
ಹ್ಞೂ, ಕೊಡುವ ಇಲ್ಲಿ.
ಮರಿದಾನೆ ಕೊಡ್ಲೇನಪ್ಪ, ತಿಂತೀರೇನ ಚಾ ಜೊತೆ?
ಏ ಒಲ್ ಬಿಡುವ, ಮಧ್ಯಾಹ್ನನೂ ಊಟ ಹೊಟ್ಟೆ ತುಂಬ ಉಂಡೇನಿ, ಒಲ್ ಬಿಡು, ಚುಮ್ಮರಿದಾನೆ ಏನು ಒಲ್ಲೆ.
ಹ್ಞೂ ಅಪ್ಪ ಆತ. ಬಿಸ್ಕಿಟರ್ ಕೊಡ್ಲೇನಪ್ಪ?
ಏ ಒಲ್ಲೆವ, ನಾ ಬಿಸ್ಕಿಟ್ ತಿನ್ನೋದಿಲ್ಲ. ಒಲ್ತವ ನಾನು, ನೀವು ತಿನ್ನುವರ್ವ ಅದು ಮತ್ತು ಇದು ಚಲೋ ಅನ್ಸೋದಿಲ್ಲ ಬಾತಾದ್ರೆ.
ಹ್ಞೂನಪ್ಪಾಜಿ, ಅಕ್ಕ ಹೊರಗೆ ಕುಂತಿದ್ಲು, ಕರೆದು ಬಂದೇನಿ, ತಿಂತೇವಿ ಈಗ.
ಅಮ್ಮವ, ನಂದು ಅದು ಬಿಳಿ ಹಂಗಿತ್ತಲ್ಲ, ಒಟ್ಟು ಒಗದು ಇಸ್ತ್ರಿ ಮಾಡ್ಯಾವ. ನಾಳೆ ಇಲ್ಲಿ ಓಣ್ಯಾಂದು ಒಂದು ಲಗ್ನ ಐತಿ, ಹೋಗ್ಬೇಕು ಅದಕ್ಕೆ. ಹಾಂ.
ಹೆಂಗಿನ ಅಪ್ಪ ಇಲ್ಲಿತ್ತ ಇದಕ್ಕೆ ಹಾಕಿದ್ದಿ, ಮಳಿಗೆ ಹಾಕಿದ್ದೆಲ್ಲ ತೊಗೊಂಡು ಒಗದು ಇಟ್ಟೇನಿ, ಇಸ್ತ್ರಿ ಮಾಡಿಲ್ಲ, ಹಿಂದಗಡೆ ಮಾಡ್ತೀನಿ.
ಹ್ಞೂ ಆತು, ಇಸ್ತ್ರಿ ಆಮೇಲೆ ಮಾಡವ, ಇಸ್ತ್ರಿ ಮರಿಬೇಡ.
ಹ್ಞೂನಪ್ಪ, ಈ ಪಾನಿಪುರಿ ತಿಂದಕ್ಕೆ ಇಸ್ತ್ರಿ ಮಾಡೇ ಬಿಡ್ತೇನೆ ಈಗ ನಿನ್ನ ಹಂಗಿನ. ಏಯ್ ಯಾಕದೆ ಕಾಲು ಎತ್ತಾಡೋದು? ಹುಯ್ ಹ್ಞೂ ದಿನ ಹಿಂಡ್ಕೊಳ್ಳೋ ಟೈಮಿಗೆ ಹಿಂಡ್ಲಿಲ್ಲ ಅಂದ್ರೆ ಹಂಗೆ ಒದ್ರದು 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 ಒದ್ರದು. ಮತ್ತು ಈಗ 7, 7:30 ಅಂತಂದ್ರೆ ಮತ್ತೆ ಅವ್ರು ಹಾಲು ಹಾಕಿಸ್ಕೊಂಡು ಹೋಗಕ್ಕೆ ಬರ್ತಾರ. ಬಡ ಬಡ ಹಿಂಡಿ ಇಟ್ಬಿಟ್ರೆ ಚಿಂತಿ ಬಿಡ್ತೈತೆ ನಮ್ಗೆ. ಏಸ್ ಮನೆಗೆ ಬೇಕು ಅಷ್ಟು ತಕ್ಕೊಂಡು ಅವ್ರಿಗೆ ಹಾಕಿಟ್ಬಿಟ್ರೆ ಬಂದು ಬಂದು ಹಾಕಿಸ್ಕೊಂಡು ಹೋಕಾರ. ಹಂಗಾಗಿ ದೌಡ್ ಹಿಂಡುದು. ಬೇಳೆ ಕುದಿಸಿಟ್ಟೇನಿ, ಕಾರ್ಬೇಳೆನ ಆಕತಿ ಮಾಡಿದ್ರೆ ಇದಕ್ಕೆ ರೊಟ್ಟಿಗೆ ಆಕತಿ, ಅನ್ನಕ್ಕೆ ಆಕತಿ. ನೇಲ್ ಪಲ್ಯ ಮಾಡೋದು, ಮತ್ತು ಪಲ್ಯ ಮಾಡಿದ್ರೆ ಮತ್ತು ಅನ್ನಕ್ಕೆ ಸಾರು ಮಾಡ್ಬೇಕು. ಕಾರ್ಬೇಳೆ ಮಾಡಿಬಿಟ್ರೆ ಕಾರ್ಬೇಳೆನೂ ಜೀವದಾರ, ಅನ್ನ ತುಪ್ಪ ಕಾರ್ಬೇಳೆ ಮಸ್ತ್ ಆಕತಿ. ರೊಟ್ಟಿ ಕಾರ್ಬೇಳೆ ಜೊತೆ ಒಂದಿಟ್ಟು ಉಳ್ಳಾಗಡ್ಡಿ ಹೆಚ್ಚಿಕೊಟ್ರೆ ತಿಂತಾರೆ ಗಂಡು ಮಕ್ಕಳು, ಜೀವದಾರ. ಮನ್ಯಾಗ ಎಲ್ಲರೂ ಕಾರ್ಬೇಳೆ ಸಾರಿಗೆ ಬಡ ಬಡ ಅಷ್ಟ ಮಾಡಿದ್ರಾತು. ಮ್ಯಾಗಿನ ಒಣಗಿ ಹಾಲಿಂದ ರೊಕ್ಕ ಕೊಟ್ಟೇ ಇಲ್ಲ, ಗನಾಲಿ ಏನು ಮಾಡ್ತಾರವ ಇವಾಗ ಕೊಡೋದು. ಈಗ ಅಡ್ಡಾಡ್ಕೊಂತ ಹೋಗಿ ಕೇಳ್ಯಾರ ಬರ್ಬೇಕಿಲ್ಲ, ಹಾಲಿಗೆ ಇಸ್ಕೊಳಕ್ ಬಂದಿರ್ತಾರಲ್ಲ, ಹೇಳಿ ಕಳಿಸ್ಬೇಕು. ಅನ್ನಕ್ಕಿಟ್ಟು ತೆಗೆದು ಕಾರ್ಬೇಳಿಗೆ ಒಗ್ಗರಣೆ ಹಾಕಿ ರೊಟ್ಟಿ ಮಾಡಿಬಿಟ್ರೆ ಬಿಸಿ ರೊಟ್ಟಿ ಮಾಡಿಕೊಟ್ಟಂಗೆ ಊಟ ಮಾಡಿಬಿಡ್ತಾರೆ ಬಡ ಬಡ. ಯಾಕ ಮೊದ್ಲ ಶೇವಪುರಿ ತಿನ್ನೋಣ, ಹಿಂದಗಡೆ ಪಾನಿಪುರಿ ತಿನ್ನೋಣಂತ. ಯವ್ವ ತಗೋಬೇ ಒಂದೇ. ಹ್ಞೂ ಅದ ಶೇವಪುರಿ ತಿನ್ನೋಣಂತ ಮೊದ್ಲು, ಮತ್ತೆ ಇವೆಲ್ಲ ಶೇವು ಮೆತ್ತಗಾಗ್ಬಿಡ್ತಾವು. ಯವ್ವ ತಿಂತಾರ ನೋಡ್ಬೆ ಎಷ್ಟು ರುಚಿ ಇರ್ತಾವು. ಲೇ ಯವ್ವ ನಾವು ಅಲ್ಲಿ ಬಿಡುವ, ಅದು ಒಮ್ಮಕ್ಲೆ ಗುಳಗ್ಗನ ಹಿಂಗೆ ಬಾಯಿ ಹಾಕೋತ್ಲೆ ಗಂಟ್ಲಕ್ಕ ಹೋದಂಗೆ ಹಾಕೋ ನೀರು ನಮ್ಗೆ ತಿನ್ನಕ ಬರೋದಿಲ್ಲ. ಒಂದೇ ತಿಂದು ನೋಡು, ರುಚಿ ಹತ್ತ ನೀನ ಬಿಡಂಗಿಲ್ಲ, ಅಷ್ಟು ಮಸ್ತ್ ಇರ್ತಾವು. ಕೊಡೆ ಒಂದು ನೋಡೋಣ, ನಾನು ಒಮ್ಮೆ ತಿಂದೇ ಇಲ್ಲ ಇವನ ತಾಯಿಲಿ ಒಂದು. ಯವ್ವ ತಗೋಬೆ. ಏ ಕಡಿಬೇಡದ್ನ, ಒಮ್ಮೆ ಬಾಯಾಗ ಹಾಕೋಬೇಕಂದ್ ಊಟ. ಏ ಯವ್ವ ಒಮ್ಮೆ ತಿನ್ನದ ಊಟ ತಿಂತೇನೆ ನೋಡಿ, ಹಿಂಗೆ ತಿನ್ನು. ಹಿಂಗೆ ಅಷ್ಟು ಹಾಕೋಬೆ, ಹಿಂಗೆ ಹಾಕೊಂಡು ತಿನ್ಬೇಕು, ಅಷ್ಟು ಹಾಕೋ. ಏ ಯವ್ವ ಇಟ್ಟದ ಎಲ್ಲ ಬಾಯಿ ತಕೊಂಡು. ಅಯ್ಯೋ ಯವ್ವ ಹೆಂಗೆ ತಿಂತೀರಿ ಯವ್ವ ಇದನ್ನು? ಗುಳುಮ್ ಗುಳುಮ್ ಹಂಗೆ ನೀವು ತಿಂದಿರ್ತೀರಿ, ಒಂದಾಗುತ್ತಲೆ ಒಂದು ಒಂದಾಗುತ್ತಲೆ ಒಂದು ಹಂಗೆ ತಿಂತೀರಿ. ಯವ್ವ ನಾವಲ್ವ ಯವ್ವ, ನೀವ ತಿನ್ರಿ. ಏ ಪಾನಿಪುರಿ ಹಾಕೊಡ ಅಂದಿನಿ, ತಿಂತೀನಿ ಬೇ. ಯವ್ವ ಏನು ಅಲ್ವೇ ಯವ್ವ, ನಾನು ನೀವ ತಿನ್ರಿ. ನಾ ಹಾಲು ಇಟ್ಟೇನೆ, ಮತ್ತು ಹಾಲು ಉಕ್ಕಿಕ್ಕೆವು, ನಾವಲ್ವ ನೀವ ತಿನ್ರಿ. ನಮಗೆ ಇಂಥವೆಲ್ಲ ಬಗೆಹರಿದಿಲ್ಲ, ನೀವೇ ತಿನ್ರಿ. ಇದೊಂದು ತಂದು ಕೊಟ್ಟಿರ್ತೀನಲ್ಲ ನೋಡಮ್ಮವ್ವ. ಆಗ ಯವ್ವ ನಮಗೆ ರೊಟ್ಟಿ ಕಾರ್ಬೇಳಿ ಇಂಥದಿದ್ರೆ ಮುಗಿತು, ಇಂಥವು ಏನು ಬೇಡ ನೋಡು ನಮಗೆ. ಏ ಯವ್ವ ನಿನ್ನ ವಯಸ್ಸಿನ್ಯಾರು ತಿಂತಾರ, ನೀ ಏನು ಯವ್ವ ಒಲ್ಲೆ ಅಂತಿ ಬೇ ಯವ್ವ, ನೀ ತಂದು ಕೊಟ್ಟರು ತಿನ್ನೋದಿಲ್ಲ ನೋಡು. ಏ ಯವ್ವ ನಮ್ಗೆ ರೂಢಿ ಇಲ್ಲ ಬಿಡು, ನೀವು ತಿನ್ರಿ. ವಾಮ್ ಮೊನ್ನೆ ತಿನ್ಬೇಕು ಅನ್ನಕತ್ತಿದ್ದೆ, ಅಪ್ಪ ತಂದು ಚಲೋ ಮಾಡಿದ್ ನೋಡಿ ಇವತ್ತು. ಯವ್ವ ಏನು ಪಾನಿಪುರಿ ಸೇವ್ ಪುರಿ ಅಂದ್ರೆ ನಿಮ್ಮ ತಂಗಿಗೆ ಏನು ಕೂಳ್ ಬೇಡ ನೀರು ಬೇಡ ನೋಡು, ಆಟ ಅದನ್ನ ಮ್ಯಾಗ ಇರ್ತಾವ ಇಡೀ ದಿನ ಕೊಟ್ರೆ ಹಂಗ ತಿಂತ. ಯವ್ವ ನಮಗೂ ಬೇಕು ಬಿಡು ಯವ್ವ. ಮೊನ್ನೆ ನಾವು ಇವರು ಚಿಗವ್ವ ಬಂದಿದ್ರಲ್ಲ ಊರಾಗಿದ್ದ, ಆ ಮನೆ ಅಂತಕ ಬಂದಿದ್ದೀವಿ ಮಾರಾಕ ಪಾನಿಪುರಿ, ಎಲ್ಲರೂ ತಿಂದು ಬೇ ನಾವು. ಓಣ್ಯಾನಾರು, ಗಿರ್ಜಕ್ಕರ್, ರೇಣಕರ್, ಪ್ರೇಮಕ್ಕರ್, ಕಮಲಕ್ಕ, ನಾನು ಎಲ್ಲರೂ ತಿಂದು ಬಿಡು, ಮಸ್ತ್ ಇತ್ತು ಬೇ. ಯವ್ವ ನಿಮ್ಮ ಊರಾಗ ಜೀವದಾರ?
ಏ ಜೀವದಾರ ನಂಗೆ ಕೇಳ್ತಿ ಅಲ್ವೇ, ಎಲ್ಲಾರು ತಿಂತಾರೆ, ನೀನೋ ಬೇಕಾ ನೋಡು ಪಾನಿಪುರಿ ಶಿವಪುರಿ ಒಲ್ಲೆ ಅನ್ನೋ ಅಕ್ಕಿ. ಅಪ್ಪ ಜಗ್ ತೊಗೊಂಬಂದ್ಬಿಟ್ಟನ್ ಕಟ್ಟಿಸ್ಕೊಂಡು ತಿಂತೇವಂತ ಹೇಳಿ ಅಕ್ಕ. ಹ್ಞೂನೇವ ಪಾಪ ನಾವು ಜೀವದೇವಲ್ಲ ಅಪ್ಪ ಪಾಪ ಕಟ್ಟಿಸ್ಕೊಂಬಂದಾರ ನೋಡಲ್ಲಿದ್ದ. ಅಲ್ಲೇ ನಮ್ಮ ಹೊಲದ ಅಂತಕ ಬರೋ ಮುಂದೆ ಊರು ಮುಂದೆ ಹಾದು ಬರ್ಬೇಕಲ್ಲ, ಅಲ್ಲೇ ಚಲೋ ಮಾಡ್ತಾನೆ ಅಕ್ಕ ಡಬ್ಬೆ ಅಂಗಡಿ ಇದು ಪಾನಿಪುರಿ ಅಂಗಡಿ ಅವ ಭಾರಿ ಚಲೋ ಮಾಡ್ತಾನೆ ಬಿಡು, ಎಲ್ಲರಲ್ಲೇ ತಿಂತಾರೆ ನೋಡಕ್ಕ. ಅಲ್ಲೇ ಕಟ್ಟಿಸ್ಕೊಂಬಂದಿರ್ಬೇಕಪ್ಪ, ಭಾರಿ ರುಚಿ ಆಗ್ಯಾವಲ್ಲ. ಹ್ಞೂ ಮಸ್ತ್ ಅದಾವ, ಭಾರಿ ಅದಾವ ನೋಡಿ ಪಾನಿಪುರಿ ಶಿವಪುರಿ ಮಸ್ತ್ ಅದಾವ. ನಾನು ಏನು ಅನ್ಕೊಂಡಿದ್ನ್ಯಾಕ, ನಾಳೆ ಮತ್ತು ಮುಂದಿನ ವಾರದಾಗ ಸಂತಿಗೆ ಹೋದ್ರೆ ನೀನು ಕರ್ಕೊಂಡು ಹೋಗಿ ಸಂತಿ ಮಾಡ್ಕೊಂಡಂಗು ಆಕತಿ, ಪಾನಿಪುರಿ ತಿನ್ಸ್ಕೊಂಬಂದ್ರ ಆತ ಅಕ್ಕನ ಕರ್ಕೊಂಡು ಹೋಗಿ ಅನ್ಕೊಂಡಿದ್ದೆ. ಅಷ್ಟೊತ್ತಿಗೆ ಅಪ್ಪನ ತಂದು ನೋಡಕ್ಕ. ಹೌದನ? ರಾತ್ರಿಗೆ ಕಾರ್ಬೇಳೆ ಮಾಡಿ ಬೇಳೆ ಕುದಿಸಿಟ್ಟೇನ್ವ, ಕಾರ್ಬೇಳೆ ಮಾಡಿ ಬಿಸಿ ರೊಟ್ಟಿ ಅನ್ನ ಮಾಡ್ತೀನಿ ನೋಡು. ಮತ್ತು ಬೇರೆ ಏನ್ರ ಮಾಡಂದ್ರೆ ಹಗ್ಗ ಯವ್ವ ಇಷ್ಟು ತಿಂದ ಎಲ್ಲಿ ಹೋಗತ್ತೋ ನಮ್ಮ ರೊಟ್ಟಿ, ನಾವು ಏನು ಊಟಕ್ಕೆ ಒಲಿವ, ನಾ ರೊಟ್ಟಿ ಕಾರ್ಬೇಳೆ ಸಾರು ಮಾಡ್ತೇನೆ ಹೇಳವ ನಿಮ್ಗೆ ಇಷ್ಟ್ರಿಗೂ ನೀವು ಊಟ ಮಾಡ್ರಿ ಅಂತ. ಏನ್ರಿ ಲೇಟಾಗಿ ಊಟ ಮಾಡ್ರಿ ಅಂತ ಹಂಗ ಖಾಲಿ ಹೊಟ್ಟೆಲಿ ಮಕ್ಕೊಬಿಡ್ರವ, ಇವ್ನೇನು ಇಟ್ಟು ತಿಂದ ಏನು ಹೊಟ್ಟೆ ತುಂಬತೈತಿ, ಮತ್ತೆ ಹೊಟ್ಟೆ ಹಸ್ದಂಗೆ ಆಕತ್ತದ, ರೊಟ್ಟಿ ತಿಂದು ಒಟ್ಟು ಅನ್ನ ಉಣ್ಣೀರಿ ಅಂತ. ಹಗ್ಗ ಯವ್ವ ಒಲ್ವ ಯವ್ವ, ನಾವು ಏನು ಊಟ ಒಲ್ವ, ನಾವು ಇನ್ನೂ ಅದಕ್ಕೆ ಅಷ್ಟಕೊಂಡ ಪುರಿ ತಂದನಪ್ಪ ನಾವು ತಿಂತೇವಿ, ನಾವೇನು ಒಲ್ವೇ ಊಟಕ್ಕೆ. ಅಯ್ಯ ನಿಮ್ಮ ಹುಡುಗರ ಬೇಸದಿರಿ ಬಿಡು ನೀವು. ನಾವು ಕರ ಒಲಿವ, ನಮ್ಮ ಪಾನಿಪುರಿ ಶೇವಪುರಿ ಇದ್ರೆ ಏನು ಬೇಡ, ಇವತ್ತೊಂದಿನ ನಾವು ಊಟಕ್ಕೆ ಒಲಿವ, ಮತ್ತು ನಾಳೆ ತಿಂತೇವೆ ರೊಟ್ಟಿ. ಈಗ ಪಾನಿಪುರಿ ಶೇವಪುರಿ ತಿಂತೇವಳವ ನಾವು, ಶೇವಪುರಿ ಅಂಕರ್ ತಿಂದ್ವಿ, ಪಾನಿಪುರಿ ಒಟ್ಟು ತಿಂದು ಮುಗೀತು ನೋಡಿ ನಮ್ದು ಊಟ. ಯವ್ವ ನಾನೇನು ಹೋಗ್ತೀನಿ ಬೇ, ಇಲ್ಲಿ ಓಣ್ಯಾಗ ಒಂದು ಲಗ್ನ ಐತಲ್ಲ. ಇಲ್ವಾ ನಾ ಏನು ಹೋಗೋದಿಲ್ಲ, ನಿಮ್ಮ ಅಪ್ಪಾರಷ್ಟ ಹೋಗಿ ಬರೋಲ್ರ, ದೂರ ಐತೆ ಅಂತವ ಯವ್ವ, 2-3 ತಾಸು ಹಾದೈತಂತ, ನಮಗೆ ಕುಂತ ಹೋಗೋದಾಗೋದಿಲ್ವ ಯವ್ವ, ಅಲ್ಲಿದ್ದ ಮತ್ತೆ ಹೋಗಿ ಹೊಳ್ಳಿ ಹೈರಾಣಾಗಿ ಬರೋದು. ನಾ ಏನು ಅಲ್ವಾ ನಿಮ್ಮ ಅಪ್ಪಾರಷ್ಟ ಹೋಗಿ ಬರೋಲ್ರಕ್ಕ. ಬಿಳಿ ಅಂಗಿ ಒಗದು ಹಾಕಿದ್ದೆ ಅಪ್ಪಂದು, ಇಸ್ರಿ ಮಾಡಿಡುವ ನಾಳೆ ಲಗ್ನಕ್ಕೆ ಹೋಗ್ತೀನಿ ಅಂತಂದ ಅಪ್ಪ, ಅದಕ್ಕೆ ನೀನು ಹೋಗ್ತೀನಿ ಅಂತ ಮಾಡಿದ್ ನಾನು. ಇಲ್ವಾ ನಾ ಏನು ಹೋಗೋದಿಲ್ಲ ಬಿಡು, ದೂರ ದಾರಿ, ಯಾರು ಹೆಣ್ಮಕ್ಳು ಒಲ್ರ ಅಂತಿಲ್ಲ, ಯಾರು ಓಣ್ಯಾನಾರು ಹೋದ್ರೆ ಹೋಗಕ್ಕೆ ಬರ್ತಿತ್ತು ಬಿಡು, ಯಾರು ಒಲ್ರ ಅನ್ನಕತ್ತಾರ, ನಾವು ಅಲ್ಲಿ ನೀವು ಅಲ್ಲಿ ಅಂದ್ರೆ ಕೇಳಿ ನಾನು ಆಗಲೇ ಒಲ್ ಬಿಡುವ ಯಾಕ ನಾನು ದೂರದ ಹಾದಿ, ಮತ್ತು ನಮ್ಗೆ ಹೋಗಿ ಹೊಳ್ ಬರೋದು, ಮತ್ತು ಮನ್ಯಾಗ ಲೇಟ್ ಆಕತ್ ಬಿಡುವ, ಗಂಡು ಮಕ್ಳನ್ನ ಕಳಿಸಿ ಆಯಾರ ಅವ್ರ ಮಾಡಿ ಬರೋಲ್ರಕ್ಕ ಅಂತ ನಾತಿದ್ರು. ಹೌದನ್ ಬಿ, ಮತ್ತು ಓಣ್ಯಾನ ಹೆಣ್ಮಕ್ಳು ಹೋಗ್ಲಿಕ್ಕೆ ಅಂದ್ರೆ ಏನಾಯ್ತು ಬಿಡು, ಕೆಲಸ ಗಂಡು ಮಕ್ಳ ಮ್ಯಾಗ ಹೋಗ್ಬಿಟ್ರಾತು, ಹೋಗಿ ಬರೋಲ್ರಕ್ಕ, ಹೌದಿಲ್ಲ ಬಿ? ಹ್ಞೂ ಅಷ್ಟ ಮಾಡಿದ್ರಾತು. ನಾ ಎಲ್ಲ ರೊಟ್ಟಿ ಮಾಡ್ತೀನಿ ಬೇ, ಇಟ್ಟೋತನ ನೀನು ಹೊಲಕ್ಕೆ ಹೋಗ್ಬಂದು ಕೆಲಸ ಆಗೈತೆ ನಿನಗೆ, ನಾ ಎಲ್ಲ ಮಾಡ್ತೀನಿ ಬೇ. ಯವ್ವ ನೀನು ಕಾರ್ಬಳಿ ನೀನ ಮಾಡ್ಬೇ, ನಿನ್ನ ಕೈಯನ್ ಕಾರ್ಬಳಿ ತಿನ್ನಂಗಾಗೈತಿ, ನಾ ರೊಟ್ಟಿ ಮಾಡ್ತೀನಿ ಬೇಕಂದ್ರೆ. ಬೇಡ ಅವ, ನಾ ಕಾರ್ಬಳಿ ಮಾಡ್ತೀನಿ, ಕಾರ್ಬಳಿ ಮಾಡಿ ಬಿಸಿ ಬಿಸಿ ನಾ ಇಲ್ಲೇ ಕುಂತು ರೊಟ್ಟಿ ಮಾಡ್ಕೊಡ್ತೀನಿ, ನೀವೆಲ್ಲರಿಗೂ ಊಟ ಕೊಟ್ಬಿಡ್ರಿ, ಅಜ್ಜಿಗೆ ಅಮ್ಮಗ ಅಪ್ಪಗ. ಏನು ಅಲ್ಬೇ ನಿನ್ನದು ಯಾರು ಬಿಡಿಸ್ಬೇಕು, ನಮ್ಮನ್ನ ಹಂಗೆ ಕುಂದ್ರಿಸಿ ಎಲ್ಲ ನೀನ ಮಾಡಾಕತ್ತೀನಿ. 4 ದಿನ ಆತು ನಾನು ಊರಾಗಿದ್ದ ಬಂದು, ನಾ ಆರಾಮ್ ತೊಗೊಂಡೇನ್ವಾ ಏನಿಲ್ಲ, ನೀ ಕಾರ್ಬಳಿ ಸಾರು ಒಂದು ಮಾಡಿಕೊಡು, ನಾನು ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ಬಿ. ಅಷ್ಟು ಮಾಡ್ತೇವ. ಮತ್ತೆ ನಿನ್ನಾರ ಯಾರು ಬಿಡಿಸ್ಬೇಕು, ಆರಾಮ್ ತಗೋ ಯವ್ವ, ಏನು ಮಾಡ್ತಿ ಏನಿಲ್ಲ ಕುಂತು ಬಡಿತೀನಿ ನಾ ರೊಟ್ಟಿ. ಏಟತ್ತು ಏನು 4 ಮಂದಿ ರೊಟ್ಟಿ ಏಟತ್ತಾಕತಿ. ನೀವು ಅಲ್ಲೇನಾಕತ್ತೀರಿ ಊಟ ಮಾಡಂದ್ರೆ ಒಂದೊಂದು ರೊಟ್ಟಿ ತಿನ್ರಿ ಯವ್ವ. ಅಲ್ಲಕ್ಕ ಈಗ ಊಟಕ್ಕೆ ಒಲ್ಲಂದಿ ಮತ್ತು ಕಾರ್ಬಳಿ ಸಾರು ಮಾಡಂದಲ್ಲ ಹೋಗ. ಅಲ್ಲ ಈ ಕಾರ್ಬಳಿ ಸಾರು ಮಾಡಿಟ್ರೆ ಮುಂಜಾನೆಗೆ ಬಿಸಿ ಮಾಡ್ಕೊಂಡು ಉಣ್ಣಾಕ ಬರೋದಿಲ್ಲನ, ಹೌದಿಲ್ಲ? ಮತ್ತೆ ಅವ ನಾವು ಅಲ್ಲೇ ಅಂದ್ರೆ ಮತ್ತೆ ಆಟ ಮಾಡ್ತಾ, ಮತ್ತು ಅದಕ್ಕೆ ಮಾಡಿಟ್ವಂದ್ರೆ ಕಾಸುಕೊಂಡು ಮುಂಜಾನೆ ಉಣ್ಣಾಕ ಬರ್ತೈತಿ. ಮುಂಜಾನೆ ನೀನು ಮುಂಜಾನೆ ಉಣ್ಣಿ ಅಂತ ಅದ್ನೇನ ಈಗ ರಾತ್ರಿ ಬಿಸಿದು ಒಲ್ಲಿ ಬಿಟ್ಟು ಮುಂಜಾನೆ ಉಣ್ತೀನಿ, ತಿನ್ನಿ ಒಂದು ರೊಟ್ಟಿ ತಿನ್ನ ಮಾಡ್ತೀನಿ, ಒಂದು ಬಿಸಿ ರೊಟ್ಟಿ ತಿಂದು ಮ್ಯಾಗ ಒಂದು ತುತ್ತ ಅನ್ನ ಉಂಡ್ರಿ ಇಬ್ರು. ನಮ್ಮ ಅಪ್ಪಾರೇ ನಾವು ಪಾನಿಪುರಿ ಜೀವ ಅಂತ ಹೇಳಿ ಪಾನಿಪುರಿ ಶೇವ್ ಪುರಿ ತಂದಿದ್ರು ನೋಡ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ನೀಲ ತವರ ಮನೆ ಕತೆಗೆ ಭಾಳ ಸಪೋರ್ಟ್ ಮಾಡಕತ್ತೀರಿ, ಇದೇ ರೀತಿ ನಿಮ್ಮ ಸಪೋರ್ಟ್ ಸಹಕಾರ ಇರಲಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.